Good morning ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಸ್ನೇಹಿತರೆ, ನಾನು ಬೇಸಿಗೆಗೆ ನಮ್ಮ ಶರೀರವನ್ನು ತಂಪಾಗಿಟ್ಕೊಳ್ಳೋಕ್ಕೆ ಮೂರು ರೀತಿಯಾದಂಥ ಪಾನೀಯಗಳನ್ನು ತೋರಿಸ್ತಾ ಇದ್ದೀನಿ. ಸೊ ಎಲ್ಲರೂ ನೋಡಿ ಹೇಗನ್ನಿಸ್ತು ಅಂತ ತಿಳಿಸಿ.
ಸ್ನೇಹಿತರೆ, ಇಲ್ಲಿ ಒಂದು ನೀರು, ಇದು ಜ್ಯೂಸ್ ಅಲ್ಲ, ಇದು ನೋಡಿ ಸಿಯಾ ಸೀಡ್ಸು, ಕಾಮಕಸ್ತೂರಿ ಬೀಜ ಅಂತ ಏನೋ ಹೇಳ್ತಾರಲ್ಲ ಅದು ಸಿಯಾ ಸೀಡ್ಸು. ಇದನ್ನು ರಾತ್ರಿ ಒಂದು ಸ್ಪೂನಷ್ಟು ಈ ರೀತಿ ತಾಮ್ರದ್ದು ನೀವು ಬಾಟಲ್ ಆಗಿರ್ಬೋದು ಅಥವಾ ಜಗ್ಗು, ಗ್ಲಾಸು ಯಾವುದ್ರಲ್ಲಾದರೂ ಹಾಕಿ ನೆನೆಸ್ಬಿಟ್ಟು ಬೆಳಗ್ಗೆ ಹೊತ್ತು ಒಂದು ಗ್ಲಾಸ್ ಕುಡಿಯೋದ್ರಿಂದ ಬಾಡಿ ಹೀಟ್ ಆಗಲ್ಲ. ಇಡೀ ಪೂರ್ತಿ ಡೇ ಆದರೂ ಕೂಡ ತಂಪಾಗಿ ಈ ರೀತಿ ತುಟಿ ಹೊಡೆದಂಗೆ ಆಗೋದು ಅದೆಲ್ಲ ಆಗಲ್ಲ. ಹೊರಗಡೆ ಇವಾಗ ಬಿಸಿಲು ತುಂಬ ಆಗಿದೆ ನೋಡಿ. ಸೊ ಯಾವುದಾದ್ರೂ ಒಂದು ರೀತಿಲಿ ನಾವು ಎಳ್ನೀರು ಕುಡಿತೀವಿ, ಇಲ್ಲ ಜ್ಯೂಸ್ಗಳನ್ನು ಕುಡಿತೀವಿ, ಸೊ ಅದು ಕೂಡ ಆಗುತ್ತೆ. ಇದು ಮನೇಲಿ ಇದೊಂದು ಸಿಂಪಲ್ಲಾಗಿ ಮಾಡ್ಕೋಬೋದು. ಜಸ್ಟ್ ರಾತ್ರಿ ನೀರಲ್ಲಿ ಹಾಕಿಬಿಟ್ಟು ಬೆಳಗ್ಗೆ ಒಂದು ಗ್ಲಾಸ್ ನೀರು ಕುಡಿಯೋದು ಅಷ್ಟೆ. ನೋಡಿ, ಇವಾಗ ನಾನು ರಾತ್ರಿ ನೆನೆ ಹಾಕಿದ್ದೆ. ನೋಡ್ಬೋದು ನೀವು, ಕಾಣಿಸ್ತಿದೆಯಲ್ಲ. ಬೀಜ ತೆಗಿಬೇಕು ಅಂತ ಏನೂ ಇಲ್ಲ, ಜಸ್ಟ್ ಹಾಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸು ತೊಗೊಂಡ್ಬಿಡೋದು. ಸೊ ಬೇಸಿಗೆಗೆ ಶರೀರವನ್ನು ತಂಪಾಗಿ ಇಟ್ಕೊಳ್ಳೋಕ್ಕೆ ಇದು ಕೂಡ ತುಂಬಾ ಸಹಾಯ ಮಾಡುತ್ತೆ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಎಲ್ಲರೂ ಒಂದ್ಸಲ ಟ್ರೈ ಮಾಡಿ. ಬೇಸಿಗೆಗೆ ಹೊರಗಡೆ ಬಿಸಿಲಲ್ಲಿ ಅಡ್ಡಾಡ್ತೀವಿ, ಮಕ್ಕಳು ಆಟ ಆಡ್ತಾರೆ. ಆವಾಗ ಜ ಬರೀ ನೀರು ಕೊಡೋದಕ್ಕಿಂತ ಈ ರೀತಿ ನೋಡಿ, ಸಿಯಾ ಸೀಡ್ಸ್ನ ನೆನೆ ಹಾಕಿದ ಬಾಟಲ್ದಿಂದ ಸ್ವಲ್ಪ ನೀರು ಕೊಟ್ಟರೆ ಬಾಡಿ ಕೂಲಾಗಿರುತ್ತೆ.
ಇದನ್ನು ಕುಡಿಯೋದ್ರಿಂದ ಉರಿ ಮೂತ್ರವನ್ನು ಕೂಡ ನಾವು ತಪ್ಪಿಸ್ಬೋದು ಸ್ನೇಹಿತರೆ.
ನೋಡಿ, ಮೊಸರು ಮಜ್ಜಿಗೆ ಮಾಡ್ತಾಯಿದ್ದೀನಿ, ಹೊಸದೇನಲ್ಲ, ಬೇಸಿಗೆಗೆ ತಂಪ ತಂಪಾಗಿರುತ್ತೆ. ಹೊರಗಡೆಯಿಂದ ಬಂದಾಗ ಮಜ್ಜಿಗೆ ಕುಡಿಬೋದು. ಸೊ ಇದು ಮನೆಯಲ್ಲಿ ಹೆಪ್ಪಾಕಿರುವಂಥ ಮೊಸರು ನೋಡಿ, ಗಟ್ಟಿ ಮೊಸರಿದೆ. ಬನ್ನಿ ಮಜ್ಜಿಗೆ ಮಾಡ್ಕೊಳ್ಳೋಣ. ಇದು ನೋಡಿ, ಎಷ್ಟಿದೆಯೋ ಅಷ್ಟನ್ನು ಮೊದಲು ಕಡಿತೀನಿ ನಾನು. ರವೆಯನ್ನು ಕಡಿಬೋದು, ನಾನು ವಿಸ್ಕರ್ ಬಳಸ್ತಾ ಇದ್ದೀನಿ ನೋಡಿ.
ಇವಾಗ ಇದಕ್ಕೆ ನೋಡಿ ನೀರು. ಮಜ್ಜಿಗೆ ಅಂದರೆ ಸ್ವಲ್ಪ ತೆಳುವಾಗಿರಬೇಕು. ತಿಳಿ ಮಜ್ಜಿಗೆ ಒಳ್ಳೆಯದು, ಅನ್ನ ಮಜ್ಜಿಗೆ ಉಣ್ಣೋದಕ್ಕೂ ಚೆನ್ನಾಗಿರುತ್ತೆ. ಇದು ಮನೇದು ನೋಡಿ ಕೆನೆ ಇರೋದ್ರಿಂದ ಹೇಗದು, ಇನ್ನೊಂದು ಸ್ವಲ್ಪ ಕಡಿದ್ರೆ ಬೆಣ್ಣೆ ಬಂದುಬಿಡುತ್ತೆ, ಸ್ವಲ್ಪ ಐಸದು ಹಾಕಿ ಕಡಿದ್ರೆ. ನೋಡಿ ಸ್ನೇಹಿತರೆ, ಮಜ್ಜಿಗೆ ಕಡ್ದಾಗಿದೆ. ಇವಾಗ ಇದಕ್ಕೆ ನೋಡಿ ಉಪ್ಪು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೋದು. ಉಪ್ಪು ಹಾಕಿ ಒಂದ್ಸಲ ಕಡಿದ್ಬಿಟ್ರೆ ಆಯಿತು. ನೀವು ಬೇಕು ಅಂದರೆ ಹೀಗೆ ತಿಳಿ ಮಜ್ಜಿಗೆನೂ ಕುಡಿಬೋದು, ಗ್ಲಾಸ್ಗೆ ಹಾಕ್ಕೊಂಡು ಅಥವಾ ಅನ್ನದಲ್ಲಿ ಹಾಕ್ಕೊಂಡು ಅನ್ನ ಮಜ್ಜಿಗೆ ಊಟನೂ ಮಾಡ್ಬೋದು. ಇದು ಕೂಡ ತುಂಬ ಒಳ್ಳೆಯದು. ಇಲ್ಲ ಸ್ವಲ್ಪ ಮಸಾಲ ಮಜ್ಜಿಗೆ ಬೇಕು ಅನ್ನೋರು ಜೀರಿಗೆ, ಕೊತ್ತಂಬರಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಕೊತ್ತಂಬರಿ ನಾನು ನೋಡಿ ಇಲ್ಲಿ ಸ್ವಲ್ಪ ಜೀರಿಗೆ ಸೇರಿಸ್ತಾ ಇದ್ದೀನಿ. ಹಾಗೆ ನೋಡಿ ಒಂದು ನಾಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಇದನ್ನು ಕುಟ್ಟಿ ಹಾಕಿದ್ರೆ ಆಯಿತು. ಬೇಕು ಅಂದರೆ ಸಣ್ಣದಾಗಿ ಹೆಚ್ಚಿಬಿಟ್ಟು ಉಳ್ಳಾಗಡ್ಡಿನೂ ಹಾಕೋಬೋದು. ಸೊ ನೋಡಿ ಮಸಾಲ ಮಜ್ಜಿಗೆ ರೆಡಿ. ಬೇಕು ಅಂದರೆ ಸ್ವಲ್ಪ ಐಸ್ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಎಲ್ಲನೂ ಚೆನ್ನಾಗಿ ಕಲಿಸ್ಬಿಟ್ಟು ಬನ್ನಿ ಗ್ಲಾಸಿಗೆ ಹಾಕೊಳ್ಳೋಣ. ಸ್ನೇಹಿತರೆ ನೋಡಿ ಬಟರ್ ಮಿಲ್ಕ್ ರೆಡಿ. ನೋಡಿ ಸ್ನೇಹಿತರೆ, ಮಸಾಲ ಮಜ್ಜಿಗೆ ಬಟರ್ ಮಿಲ್ಕ್ ರೆಡಿಯಾಗಿದೆ. ಎಲ್ರಿಗೂ ಗೊತ್ತು, ಬೇಸಿಗೆಗೆ ತುಂಬ ಒಳ್ಳೆಯದು, ಹೆಲ್ತ್ಗೆ, ಬಾಡಿನ ಕೂಲಾಗಿ ಇಟ್ಕೋಬೋದು. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಟೇಸ್ಟ್ ಮಾಡಿ ನೋಡೋಣ ಬನ್ನಿ. ಸಖತ್ತಾಗಿದೆ ಸ್ನೇಹಿತರೆ.
ಬೆಳಗ್ಗೆ ನೀರು ಕುಡಿದಾದ್ಮೇಲೆ ಸ್ನೇಹಿತರೆ ನೋಡಿ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಾಡ್ತಾಯಿದ್ದೀನಿ. ಬನ್ನಿ ತೋರಿಸ್ತೀನಿ.
ಬೇಸಿಗೆಗೆ ತುಂಬ ಒಳ್ಳೆಯದು, ಹೆಲ್ದಿ. ತುಂಬ ಬಿಸಿಲಿದೆ ಇವಾಗ, ಮಕ್ಕಳಿಗೂ ಮಾರ್ನಿಂಗ್ ಜ್ಯೂಸ್ ಕೊಡೋಕ್ಕಾಗಿರ್ಬೋದು, ಹಾಗೇನು ತಿನ್ಬೋದು. ನನ್ನ ಮಗನೂ ಹಾಗೇನೂ ತಿಂತಾನೆ. ಮನೇಲಿ ಎಲ್ಲರೂ ಪೀಸ್ ಮಾಡಿ ಸ್ವಲ್ಪ ಉಪ್ಪು ಉದುರಿಸ್ಕೊಂಡು ತಿಂತಾರೆ. ಬಟ್ ಬೆಳಗ್ಗೆ ಸ್ಕೂಲಿಗೆ ಹೋಗ್ತಿರ್ತಾರಲ್ವ, ಆವಾಗ ಸ್ವಲ್ಪ ಜ್ಯೂಸ್ ಮಾಡಿಕೊಡ್ಬೋದು ಅಂತ ಮಕ್ಕಳಿಗೆ. ಅದೊಂಥರ ಏನಾದರೂ ಡಿಫ್ರೆಂಟು, ಇಲ್ಲಾಂದರೆ ಒಂದೊಂದು ಸಲ ತಿನ್ನೋಕೆ ತುಂಬಾ ಹಠ ಮಾಡ್ತಾರೆ. ಸೊ ಇಲ್ಲ ಸಾಯಂಕಾಲ ಸ್ಕೂಲ್ದಿಂದ ಬಂದಮೇಲೆ ಆವಾಗಲಾದರೂ ಕೊಡ್ಬೋದು, ಮಾಡಿ ಇಟ್ಕೊಂಡ್ಬಿಟ್ರೆ. ಸೊ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ. ಸೊ ಅದಕ್ಕೆ ಇವತ್ತು ಜ್ಯೂಸ್ ಮಾಡ್ತಾಯಿದ್ದೀನಿ. ಬನ್ನಿ ವಾಟರ್ಮೆಲನ್ ಜ್ಯೂಸ್ ಮಾಡೋಣ. ನಾನಿಲ್ಲಿ ಬಳಸ್ತಾ ಇರೋದು ನೋಡಿ, ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಕಪ್ ಆಗುವಷ್ಟು ವಾಟರ್ಮೆಲನ್ ಇದೆ, ಪೀಸ್ ಮಾಡಿ ಇಟ್ಟಿದ್ದೀನಿ, ನೋಡ್ಬೋದು ನೀವು. ಸೊ ಇದಕ್ಕೆ ನೋಡಿ ಸ್ವಲ್ಪ ಉಪ್ಪನ್ನು ಬೆರೆಸ್ತಾ ಇದ್ದೀನಿ, ಇಷ್ಟು ಅಲ್ಲ, ಸ್ವಲ್ಪ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಹಾಗೇನೂ ಹಾಕ್ಕೋಬೋದು. ಇದಕ್ಕೆ ನೀವು ಸಕ್ಕರೆನೂ ಹಾಕ್ಕೋಬೋದು, ಸ್ವಲ್ಪ ಸ್ವೀಟ್ ತಿಂತೀನಿ ಅನ್ನೋರು. ಬಟ್ ನಾನಿಲ್ಲಿ ಉಪ್ಪು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಒಂದೆರಡು ಐಸ್ ಕ್ಯೂಬ್ಸ್ನ ಹಾಕ್ಕೊಂಡು ರುಬ್ಕೋಬಹುದು, ತಣ್ಣಗೆ ಬೇಕು ಅನ್ನೋರು. ನಾನು ರೂಮ್ ಟೆಂಪರೇಚರೇ ಸಾಕು ಅಂತ ಇಷ್ಟೇ ತೊಗೊಂಡಿದ್ದೀನಿ. ಸೊ ಬನ್ನಿ ಇವಾಗ ರುಬ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಜ್ಯೂಸು ರೆಡಿಯಾಗಿದೆ. ಬನ್ನಿ ಇದನ್ನು ಶೋಧಿಸ್ಕೊಂಬಿಡೋಣ ಒಂದ್ಸಲ. ನೋಡಿ ಶೋಧಿಸ್ಕೊಂಡೆ, ಎಷ್ಟು ಪಲ್ಪ್ ಬಂತು ನೋಡಿ. ಬೀಜ ಅದೇನಿರುತ್ತೋ ಅದೆಲ್ಲ ಹೋಗ್ಬಿಡುತ್ತೆ. ಸೊ ಇಷ್ಟು. ಬನ್ನಿ ಇವಾಗ ಗ್ಲಾಸ್ಗೆ ಹಾಕೋಣ. ಸ್ನೇಹಿತರೆ ನೋಡಿ, ಜ್ಯೂಸು ರೆಡಿಯಾಗಿದೆ. ಹೆಲ್ದಿ ವರ್ಷನ್ನಲ್ಲಿ ಬೇಗ ಮಾಡ್ಕೋಬಹುದು, ತುಂಬ ರುಚಿಯಾಗಿರುತ್ತೆ. ಬೇಕು ಅಂದರೆ ಸಕ್ಕರೆನೂ ಹಾಕ್ಕೊಡ್ಬೋದು. ಬೇಸಿಗೆಗೆ ಒಂದು ತಂಪಾಗಿ ಇಡೋದಕ್ಕೆ ತುಂಬ ಒಳ್ಳೆಯ ಇದು ಹಣ್ಣು ಜ್ಯೂಸು. ಸೊ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು.
ಸೊ ಸ್ನೇಹಿತರೆ ನೋಡಿ, ನಾವು ಸಾಯಂಕಾಲ ಹೊರಗಡೆ ಬಂದಿದ್ವಿ. ಇಲ್ಲಿ ಲೈಟಿಂಗ್ ಡೆಕೋರೇಷನ್ ಮಾಡಿದ್ದಾರೆ ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಇದು ಏಕೆ ಅಂದರೆ ಇವಾಗ ರಂಜಾನ್ ಹಬ್ಬ ಶುರುವಾಗಿದೆ ಅಲ್ವಾ ಸ್ನೇಹಿತರೆ. ಒಂದು ತಿಂಗಳು ನಮ್ಮ ಎಲ್ಲ ಮುಸ್ಲಿಂ ಬಾಂಧವರು ಉಪವಾಸ ಇದ್ದು ಕೊನೆಗೆ ಚಂದ್ರಮನನ್ನು ನೋಡಿ ನಂತರ ರಂಜಾನ್ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಸೊ ಇವಾಗ ನಮ್ಮ ಬೆಳಗಾವಿಯ ಈ ಕಡೆ ಬಜಾರ್ ರೋಡು, ಗಣಪತಿ ಗಲ್ಲಿ ಈ ಕಡೆ ಎಲ್ಲ ತುಂಬ ಚೆನ್ನಾಗಿ ಲೈಟಿಂಗ್ ಡೆಕೋರೇಷನ್ ಮಾಡಿದರು. ಸೊ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ತುಂಬಾ ಬ್ಯೂಟಿಫುಲ್ಲಾಗಿ ಮಾಡಿದರು ಸ್ನೇಹಿತರೆ. ಹಾಗೆ ಚಕ್ ಚಕ್ ಚಮಕ್ ಚಮಕ್ ಅಂತ ಇತ್ತು ಬಿ ಲೈಟಿಂಗ್ಸ್ ಎಲ್ಲ. ಸೊ ಅದರ ಒಂದು ವ್ಯೂವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಮಾಡಿದ್ರು.